ಗ್ರಾಮ ಪಂಚಾಯಿತಿಯಲ್ಲಿ ಬಿಲ್ ಪಾವತಿ ಮಾಡದ ಹಿನ್ನೆಲೆ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಮೈ ಮೇಲೆ ಪೆಟ್ರೋಲ್ ಸುರಿದುಕೊಂಡು ಆತ್ಮಹತ್ಯೆಗೆ ಪ್ರಯತ್ನಿಸಿದ ಘಟನೆ ದಾವಣಗೆರೆ ಜಿಲ್ಲೆಯ ಜಗಳೂರು ಪಟ್ಟಣದ ತಾಲೂಕು ಪಂಚಾಯಿತಿ ಕಚೇರಿಯ ಮುಂಭಾಗ ಶನಿವಾರ ನಡೆದಿದೆ. ತಾಲೂಕಿನ ಭರಮಸಮುದ್ರ ಗ್ರಾಮದ ತಿಪ್ಪೇಸ್ವಾಮಿ ಆತ್ಮಹತ್ಯೆಗೆ ಪ್ರಯತ್ನ ನಡೆಸಿದ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾಗಿದ್ದು, ತಾಲೂಕು ಪಂಚಾಯಿತಿ ಕಚೇರಿಗೆ ಆಗಮಿಸಿದ ತಿಪ್ಪೇಸ್ವಾಮಿ ಜೊತೆಯಲ್ಲಿ ತಂದಿದ್ದ 1 ಲೀಟರ್ ಪೆಟ್ರೋಲ್ ಮೈ ಮೇಲೆ ಏಕಾಏಕಿ ಸುರಿದುಕೊಂಡಿದ್ದಾರೆ. ಆದರೆ ಪಕ್ಕದಲ್ಲಿದ್ದ ಜನ ತಕ್ಷಣವೇ ನೀರು ಸುರಿದು ದೊಡ್ಡ ಅನಾಹುತ ತಪ್ಪಿಸಿದ್ದಾರೆ. ಗ್ರಾಮಕ್ಕೆ ಕುಡಿಯುವ ನೀರಿಗಾಗಿ ಕೊಳವೆ ಬಾವಿ ಮೋಟಾರ್ ದುರಸ್ತಿ ಸೇರಿ ವಿವಿಧ ಅಭಿವೃದ್ಧಿ ಕೆಲಸಗಳಿಗೆ ಬಿಲ್ ಪಾವತಿ ಮಾಡದೆ ಅಲೆದಾಡಿಸಿದ್ದಾರೆ. 1 ಲಕ್ಷ ಸಾಲ ಮಾಡಿದ್ದೇನೆ, ಆದರೆ ಈವರೆಗೆ ಪಾವತಿ ಮಾಡಿಲ್ಲ. ಪಿಡಿಒ ಕೊಟ್ರೇಶ್ ಬರೀ ಸುಳ್ಳು ಹೇಳಿಕೊಂಡು ಅಲೆದಾಡುತ್ತಿದ್ದಾರೆ ಎಂದು ದೂರಿದ್ದಾರೆ. ಈ ಘಟನೆಯ ಬಳಿಕ ತಿಪ್ಪೇಸ್ವಾಮಿ ಅವರು ಪಿಡಿಒ ಕೊಟ್ರೇಶ್ ಹಾಗೂ ಇಒ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದು, ಅಧಿಕಾರಿಗಳ ನಿರ್ಲಕ್ಷ್ಯವೇ ನನ್ನ ಜೀವಕ್ಕೆ ತೊಂದರೆ ತಂದಿದೆ ಎಂದು ಆರೋಪಿಸಿದ್ದಾರೆ.
ಯಾವನಲ್ಲಿ ನಿನ್ಗೆ ಹೇಳ್ಕೊಟ್ಟಿತ್ತು?
ಬೇಡ, ಬೇಡ, ನಾನು
ಅವ್ನು ಹೇಳಲ್ಲ, ಮೆಟ್ಟಾಣ ಹೊಡೆದ್ಬಿಡ್ತಾನ ಸುಳಮನ್. ಏ, ನೀ ಯಾವನಲ್ಲಿ ಯಾರೋ ದುಡ್ಡಿಗೋಸ್ಕರ ವಿಷ
ಫಸ್ಟ್ ಪ್ರಾಣ ಉಳಿಸ್.
ಬೇಡ,
ಮಾಡ್ತಾರನ?
ಯಾವ ನ್ಯೂಸ್ ಮಾಡೋದೆ? ಫಸ್ಟ್ ಪ್ರಾಣ ಉಳಿಸ್ಬೇಕು ಮನುಷ್ಯನ. ಎದ್ದಾಳ ಮೇಲೆ.
ಏ ಎದ್ದಾಳೆ, ಆ ವಜನ್ ಎದ್ದಾಳ, ಎದ್ದಾಳ ಮ್ಯಾಕ, ನಾವೆಲ್ಲ ಎದ್ದಾಳ,
ನಾನು ಇಲ್ಲ, ನಾ ಬರೋದಿಲ್ಲ, ಇಲ್ಲ, ನಾ ಬರಲ್ಲ, ನಾ ಬರಲ್ಲ. ಅವನ ಅಧ್ಯಕ್ಷ ಕೇಳಿದ್ರೆ ಏ ಹೇಳಿ ಹೋಗಂತ, ನೀವು ಬೇಡ ಅಂದ್ರೆ ಅವನು ಏ ಹೇಳಿಲ್ಲ ಹೋಗಂತ.
ಎದ್ದಾಳ ಮ್ಯಾಕ, ಸಾಕು ಎದ್ದಾಳ,
ಯಾರು ಹೇಳ್ಕೊಡ್ತಾರೆ ನಿನ್ ಜೀವನ ಹಾಳಾಗತ್ತಣ.
ಎದ್ದಾಳ ಮ್ಯಾಕ,
ಅದು
ಬೇಡ, ನಾನು ಎದ್ದಲ್ಲ.
ಎದ್ದಾಳು. ಎಷ್ಟು ಲಕ್ಷ ನಿಂದ? ಎಷ್ಟು ಲಕ್ಷ?
ನಂದು 80,000 ಮೊನ್ನೆ ಹತ್ತಿರ ಬರೋದು, 15,000 ಅಷ್ಟ ಕೊಡೋದು ಕೊಡಲ್ಲ ನಾನು.
ತುಣ್ಣಿ 1 ಲಕ್ಷಕ್ಕೆ ತುಣ್ಣಿನ ಹಾಕತ್ತೆ ವಿಷ ಕುಡಿತೀಯಲ್ಲ ಲೇ ಯಾವನ?
ಇಂತಕ ನನಗೆ ಸತಾಯಿಸ್ತಾ ಇದಾರೆ ಇವರು.
ಏ ಎದ್ದಾಳ ಮ್ಯಾಕ, ಏ ನಾನ್ ಕೊಡ್ತೀನಿ ಎದ್ದಾಳ ಮ್ಯಾಕ.
ನಾ ಬರಲ್ಲ, ನಾ ಬರಲ್ಲ, ನಾ ಬರಲ್ಲ, ನಾ ಬರಲ್ಲ,
ನೀನ ಯಾವ್ದ್ರ ಲಕ್ಷ ಲೇ ನೀನು? ದುಡ್ಡಿಗೋಸ್ಕರ ನಿನ್ನ ಇವತ್ತು ತಯಾರು ಮಾಡಿದ್ರು.
ಬರಲ್ಲ, ಬರಲ್ಲ,
ಪೊಲೀಸ್ನವ್ರು ಬರ್ತಾರಲೇ, ಪೊಲೀಸ್ನವ್ರು FIR ಹಾಕತ್ ನೋಡು.
ಬರಲ್ಲ. ಬರ್ಬೇಕು. ಏ ಆಗ್ಲಿ, ಅದ್ರ ಕಾಲಾಗ ಏನಾಗಲ್ಲ, ಆಗ್ಲಿ, ನಾ ಮಾಡ್ತೇನೆ ಅದಾಗತ್ತ.
ಆತ್ಮಹತ್ಯೆ ಅನ್ನೋದು ಒಂದು ಅಪರಾಧ ಅದು. ಎದ್ದಾಳ ಮ್ಯಾಕ
ಆಗ್ಲಿ ಆಗ್ಲಿ. ಇವತ್ತು ನಾ ಮಾಡ್ಸ್ಕೊಂಡು ರಿಟರ್ನ್ ಚೆಕ್ ಅಂತ 2 ಸತಿ ಹೇಳ್ತಾ ಇದ್ದಾನೆ ವಾರದಲ್ಲಿದ್ದ. ದುಡ್ಡು ಕೇಳಿದ್ರೆ ಇಲ್ಲ, ಎದೆ ಮೇಲೆ ಒಂದು ಕಲ್ಲಿಕ್ಕೆ ಅಂತ ಇದ್ದಾನೆ. ಅಲ್ಲೇ ನಾವ್ ಯಾರು ಕೇಳ್ಬೇಕಿಲ್ಲ?
ನೋಡ, ನಿನಗೆ ಯಾರ್ಯಾರು ಹೇಳ್ಕೊಡಿದ್ರೆ ಈ ಫೋನ್ ರೆಕಾರ್ಡ್ ಆಗತ್ತೆ. ಆ ಸುಳ ಮಗನ ಬಿಡೋದಲ್ಲ ನೋಡು, ಹೇಳ್ದೇನೆ.
ಅಪ್ಪ ನನಗೆ ಅಲ್ಲ, ನನಗೆ ಯಾರು ಯಾರು ಹೇಳ್ಕೊಟ್ಟಲ್ಲ, ನನಗೆ ನನಗೆ ಯಾರು ಹೇಳ್ಕೊಟ್ಟಲ್ಲ ನನಗೆ.
ಯಾವ ನಿನಗೆ ಹೇಳ್ಕೊಟ್ಟಿರೋದು ವಿಷ ಕುಡಿ ಅಂತ? ಏ ನಮ್ಮ ಮುಂದೆ ಹೇಳ್ಬೋದಾಯ್ತಲ್ಲ ನೀನು.
ನಾನು ಎಲ್ಲ ಅಂತ ಎಲ್ಲರ ತಗೋ ಅಳಲ್ ತೋಡ್ಕೊಂಡ್, MLA ತಗೋ ಅಳಲ್ ತೋಡ್ಕೊಂಡಿನಿ. ಏ ಹೋಗಪ್ಪ, ನೀವು ಎಲ್ಲ ಇದಾಗತ್ ಮಂದಿ ಅಂತ ಹೇಳು.
ಏಯ್, ಪರಿಹಾರ ಇದಲ್ಲ, ಬೇರೆ ರೀತಿ ಹೋರಾಟ ಮಾಡ್ರಪ್ಪ.
ನಾವ್ ಎಲ್ಲ ಎಲ್ಲಿ ಯಾರ ತಕ ಅಳಲ್ ತೋಡ್ಕೊಳಲ್ಲ?
ಪೆಟ್ರೋಲ್ ಸುರಿಕೆ ಅನ್ನೋದು ಆತ್ಮಹತ್ಯೆ ಮಾಡ್ಕೆ ಪರಿಹಾರ ಅಲ್ಲ, ಬೇರೆ ರೀತಿ ಹೋರಾಟ ಮಾಡು.
ಎಲ್ಲರ ತಗೋ ಅಳಲ್ ತೋಡ್ಕೊಂಡೇನ್ರಿ?
ಈಗ ಬಿಡುವ ಕರೆಸಿ ಮಾತಾಡ ಬೇಡ.
ಆ ಪೀಡ ನೋಡಿದ್ರೆ ಎದೆ ಮೇಲೆ ಒಂದ್ ಕಲ್ಲಿಗೆ ಕೇಳ್ರ ಅಂತ ಹೇಳ್ತಾ ಇದ್ದಾನೆ ಅಲ್ಲೇ. ಏ ಆಗಲ್ಲ, ಎದೆ ಮೇಲೆ ಒಂದ್ ಕಲ್ಲಿಕ್ಕೆ ಅಂತ ಇದ್ದಾನೆ.
ಸಾಕ್ಬಿಡು ಸಾಕ್ಬಿಡು ಸಾಕ್ಬಿಡು.
ಸಾಕ್ ಬಿಡ ಯಾರು.
ನಾವೇನ್ ಸಾಯ್ಬೇಕಾ?
ಏಯ್ ಏ ಯಾವ ಯಾವನಲ್ಲಿ ಹೇಳ್ಕೊಟ್ರೆ ಲೇ ಹುಡುಗ?
ನಾನು ಎಲ್ಲಿ ಬರಲ್ಲ, ಬರ್ಬೇಕು ಅವ್ನು. ಯಾರು ಹೇಳ್ಕೊಟ್ಟಿಲ್ಲ ನನಗೆ?
ಏ ಏ ಇಂಥದ್ದೆಲ್ಲ ಯಾಕೆ ಮಾಡ್ತೀಯ ನೀನು?
ಯಾರು ಹೇಳ್ಕೊಟ್ಟಲ್ಲ? ಯಾರು ಹೇಳ್ಕೊಟ್ಟಲ್ಲ ನನಗೆ?
ಆಟ ಹೊಡೆದ್ ಜೀವನ ಮಾಡೋಣ ನೀನು, ಅಂಥದ್ದೆಲ್ಲ ಆಸೆ ಮಾಡ್ತಾರೇನೋ?
ಯಾರು ಹೇಳ್ಕೊಟ್ಟಲ್ಲ?
ನೀನ್ ಅದ್ರಾಗ ದುಡ್ದು ಮನೆ ಕಟ್ಸಿದ್ಯಾ?
ನಾನು ನೀ ಅಂತ ಕೇಳ್ತಾ ಇದೀನಿ, ಎತ್ ನಿಲ್ಸಿರೋ ದುಡ್ಡು ಕೊಡ್ರ ಅಂದ್ರೆ ಇಲ್ಲ ಹಂಗಿಂಗ ಅಂತಾರೆ.
ಯಾರು
ಏ ರಾತ್ರಿ ಕೇಳಿದ್ರೆ ಅಲ್ಲೇ ಫೋನಾಗ ಎದೆ ಮೇಲೆ ಒಂದ್ ಕಲ್ ಕಟ್ಕೊಳ ಅಂತ ಹೇಳ್ತಾ ಇದ್ದಾನೆ. ಆ ನಾವೇನು ಇರ್ಬೇಕ? ಬೆಳಗ್ಗೆ ಕೇಳಿದ್ರೆ ಇಲ್ಲಪ್ಪ ಇವತ್ತಾಗಲ್ಲ, ಬಸ ನೀರ್ ಗಂಟೆ ಜೆ ಜಮ್ನಾರ್ ಮಾಡ್ಯಾರ, ಅವ್ರಿಗೊಂದು ಉಂಗ್ರಿ ಕೊಡ್ತಾ ಇದ್ದೇನೆ ನಿಮಗೆಲ್ಲ, ನೋಡೋಣ ಬುಧವಾರ ಮಂಗಳವಾರ ಅಂತಾರ ಅಲ್ಲೇ. ಇವತ್ತು ನಾನು ನೋಡಪ್ಪ, ನಾ ಯಾರಿಗ ಬರ್ಲಿ ಅವ್ನ್ ಪೀಡ.
ಎದ್ದಳ ಇರ್ಲ, ಎದ್ದಳಪ್ಪ ಸಾಕು, ಎದ್ದಳ. ಏ ಕೊಡಸ್ನ ಎದ್ದಳ, ಅದೇನ್ ದೊಡ್ಡ ಅಪರೂಪ ಅಲ್ಲ, 1 ಲಕ್ಷ ರೂಪಾಯಿ ಏನ್ ದೊಡ್ಡದಲ್ಲ.
ಅಣ್ಣ ಮಾತಾಡ್ತಾರೆ, ಮಾತಾಡ ತಗ.
ಎದ್ದಳ ಎದ್ದಳ, ಅಲ್ಲಿ ಚೇರ್ನಾಗ ಹೋಗ್ಬಾ, ಚೇಂಬರ್ನಾಗ ತೊಗೊಂಬ, ಅಲ್ಲಿ ಚೇಂಬರ್ನಾಗ ತೊಗೊಂಬಾರ್ಲಿ.
ಇಲ್ಲ ಇಲ್ಲ, ನಾನು ಇಲ್ಲ ಬರಲ್ಲ, ಎಲ್ಲಿ ಹೋಗಲ್ಲ ನಾನು. ಬೇಡ, ನಾನ್ ಸತ್ರಿಲ್ಲ,
ಪ್ರಶ್ನೆ ಕೊಟ್ಟಲ್ಲ ಮಾತಾಡ್ತಾರೆ.
ಏ ತಮ್ಮ, ಹಿಂಗೆಲ್ಲ ಮಾಡ್ಬಾರ್ದಲೇ ಉತ್ಸಾಹ ನೀನು.
ಹೇಳ್ತೀನಲ್ಲ, ನಾನ್ ಹೇಳಲ್ಲ, ನಾನ್ ಸಾಯಲ್ಲ.
ಎದ್ದಳ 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 ಮ್ಯಾಕ ಹಿಡ್ಕೊಳಪ್ಪ,
ನಾನು ದೊಡ್ಡ ನಾನು ಹೇಳ್ತೀವಲ್ಲ, ನನಗೆ
ಎದ್ದಳ, ಹಂಗೆಲ್ಲ ಮಾಡ್ಬಾರ್ದಲೇ ಹುಡುಗ, ಯಾಕೆ ಹಿಂಗೆಲ್ಲ ಮಾಡ್ತಿ?
ಪ್ರಶ್ನೆ ಕೊಟ್ಟಲ್ಲ ಮಾತಾಡ್ತಾರೆ.
ಏ ಎದ್ದೇಳ.
ಅಲ್ಲ ಮೂರ್ ಹೆಣ್ಣು ಮಕ್ಕಳು
ಅವ್ರಿಗೆ
ಏಯ್
ಏ ಮಾಮ ಎದ್ದೇಳ.
ಕೊಡ್ತಿಲ್ಲ ಅಂದ್ರೆ ಇವ್ರಿಗೆ ಎಷ್ಟು ಇರ್ಬೋದು ಇವ್ರಿಗೆ?
ಈ ಗ್ರಾಮ ಪಂಚಾಯತಿ ನಿಂತ್ಕೊಂಡು ನೀನು ಮಕ್ಕಳು ಎದ್ದಳ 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 ಮ್ಯಾಕ ಎದ್ದಳ
ಏ ಏ ತಿಪ್ಪೇಶಿ.
ಅವ್ರಿಗಾದ್ರೆ ಕಟ್ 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 ಕಳಿಸ್ತಾರ ಅವ್ರು ಬೇರೆ ಡ್ರಾ ಮಾಡ್ಸ್ಕೊಂಡ್ ಬಂದು. ಅವ್ರ ರಾಜ ಬೆಂಡರು.
ಎದ್ದಳ ಎದ್ದಳ
ಅಣ್ಣ.
ಇಲ್ಲಿ ಬಾ,
ನಾನು ನೋಡ್ರಿ, ನನಗೆ ಗೊತ್ತಲ್ಲ, ನನಗೆ ಬರ್ಬೇಕು ಅವ್ನು ಬೀಳು. ಅವ್ನು ಇವತ್ತು ಗಾಯಗೆಲ್ಲ ಅಂದ್ಬಿಟ್ರು.
ಬರ್ತಾನೆ ಬಾ, ಇಲ್ಲಿ ಕುತ್ಕೊಂಡ್ ಬಾ, ಇಲ್ಲಿ
ಏ
ನನಗೆ ದುಡ್ಡು
ಕುತ್ಕೊಂಡ್ ಬಾ, ಇಲ್ಲಿ ಎದ್ದಳ.
ಜನ ಬರ್ತಾರೆ ನಿನ್ ಜೊತೆಗೆ ಪ್ರತಿಭಟನೆ.
ಬೇಕು.